ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ninna jothe nanna kathe serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಬಂದಿದ ತಕ್ಷಣ ಅಜಿತ್ ಕೂಡ ಅಲ್ಲಿಗೆ ಬರ್ತಾನೆ. ಆವಾಗ ಅಜ್ಜಿ, ಅಯ್ಯೋ ಅಜಿತ್ ಕೂಡ ಬಂದಿದ್ದಾನೆ, ಬಾರು ಬೇಗ ಅಜಿತ್ ಅಂತ ಹೇಳ್ತಾಳೆ. ಅಜಿತ್ ಬಂದಿದ ತಕ್ಷಣ ಏನು ಗೊತ್ತಾ ಅಜಿತ್, ಪೂಜೆ ಆಗೋಕ್ಕಿಂತ ಮುಂಚೆನೇ ದೇವರು ನಮಗೆ ವರ ಕೊಟ್ಬಿಟ್ಟ ಕಣೋ ಅಂತ ಹೇಳ್ತಾರೆ. ಏನು ಅಜ್ಜಿ ಹೇಳ್ತಾ ಇದೀಯಾ ಅಂತ ಅಜಿತ್ ಕೇಳಿದಾಗ, ಹೌದು ಕಣೋ, ನಾವು ಕಳ್ಕೊಂಡಿರೋ ಮನಸ್ವಿನಿ ಸಿಕ್ಬಿಟ್ಲು ಅಂತ ಅಜ್ಜಿ ಹೇಳಿದಾಗ, ಏನೋ ಮನಸ್ವಿನಿ ಸಿಕ್ಬಿಟ್ಲ, ಎಲ್ಲಿದ್ದಾಳೆ ಅಜ್ಜಿ ಅಂತ ಕೇಳ್ತಾನೆ. ಹುಡುಕೋ, ನಿನ್ನ ಹತ್ರನೇ ಇದ್ದಾಳೆ ಹುಡುಕು ಅಂತ ಹೇಳಿದಾಗ ಅಜಿತು ಆ ಕಡೆ ಈ ಕಡೆ ನೋಡ್ತಾನೆ. ಅಯ್ಯೋ ದಡ್ಡ, ಕಣ್ಣೆದುರಿಗೆ ಇದ್ರೂ ಕೂಡ ಹುಡುಕೋಕ್ಕಾಗ್ತಾ ಇಲ್ವಾ, ಇವಳೆ ಕಣೋ ನಮ್ಮ ಮನಸ್ವಿನಿ ಅಂತ ಹೇಳ್ಬಿಟ್ಟು ಅಶ್ವಿನಿನ ತೋರಿಸ್ತಾಳೆ. ಆವಾಗ ಅಜಿತ್ಗಂತೂ ಫುಲ್ ಕೋಪ ಬಂದು ಭೂಮಿ ಭೂಮಿ ಅಂತ ಹುಡುಕ್ತಾನೆ. ಅಲ್ವೋ ಕಳ್ದೋಗಿರೋ ಅತ್ತೆ ಮಗಳು ಸಿಕ್ಕಿದ್ದಾಳೆ, ಆ ಖುಷಿನ ಕೇಳೋದು ಬಿಟ್ಟು ಭೂಮಿ ಭೂಮಿ ಅಂತೆ ಅಂತ ಹೇಳಿದಾಗ, ಹೌದು ಪ್ರಪಂಚದಲ್ಲಿ ಎಲ್ಲರೂ ನನಗೆ ಒಂದು ಲೆಕ್ಕ ಆದರೆ ಭೂಮಿನೂ ಕೂಡ ನನಗೆ ಇನ್ನೊಂದು ಲೆಕ್ಕ ಅಂತ ಅಜಿತ್ ಹೇಳ್ತಾನೆ. ಹಾಗಿದ್ರೆ ನಿನಗೆ ನಿಮ್ಮ ಅಪ್ಪ ಅಮ್ಮ ಬೇಡವಾ ಅಂತ ಕೇಳಿದಾಗ, ಅದನ್ನೇ ತಾನೇ ಹೇಳಿದ್ದು, ಪ್ರಪಂಚದಲ್ಲಿ ಇರೋರೆಲ್ಲರೂ ಒಂದು ಲೆಕ್ಕ ಆದರೆ ಭೂಮಿ ನನಗೊಂದು ಲೆಕ್ಕ ಅಂತ ಹೇಳ್ತಾನೆ. ಆವಾಗ ಕೋಪ ಮಾಡಿಕೊಂಡು ಭೂಮಿ ಭೂಮಿ ಎಲ್ಲಿದೆಯಾ ಅಂತ ಕರಿತಾ ಇರಬೇಕಾದ್ರೆ ಪಲ್ಲವಿ ಭೂಮಿ ಅಕ್ಕ ಮನೆಗಿಲ್ಲ ಅಂತ ಹೇಳ್ತಾಳೆ. ಆವಾಗ ಅಜಿತು ಪಲ್ಲವಿ ಹತ್ರ ಬಂದುಬಿಟ್ಟು ಮನೇಲಿಲ್ಲ ಅಂದರೆ ಏನರ್ಥ, ಹೊರಗೆಲ್ಲಾದರೂ ಹೋಗಿದ್ದಾಳ ಅಂತ ಕೇಳ್ತಾನೆ. ಆವಾಗ ಪಲ್ಲವಿ ನಡೆದಿರೋ ಘಟನೆನ ಹೇಳ್ತಾಳೆ. ಇಲ್ಲ ಅಕ್ಕ, ನೀವೆಲ್ಲೂ ಹೋಗಬೇಡಿ, ಇಲ್ಲೇ ಮನೇಲಿರಬೇಕು ಅಂತ ಹೇಳ್ದೆ, ಆದರೆ ಅವ್ರು ನನ್ನ ಮಾತು ಕೇಳ್ದೇನೆ ಮನೆ ಬಿಟ್ಟು ಹೋದ್ರು ಅಂತ ಹೇಳಿದ ತಕ್ಷಣ ಮನೆಯವರೆಲ್ಲರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಈ ಕಡೆ ಸಂಗೀತ ಕೂಡ ಪಲ್ಲವಿ ಹತ್ರ ಬಂದ್ಬಿಟ್ಟು ಏನೇ ಹೇಳ್ತಾ ಇದೀಯಾ ಪಲ್ಲವಿ ಅಂದಾಗ, ನಾನು ಎಷ್ಟು ಕೇಳ್ಕೊಂಡ್ರು ಕೂಡ ಅವ್ರು ನನ್ನ ಮಾತನ್ನೇ ಕೇಳಲಿಲ್ಲ, ಮನೆ ಬಿಟ್ಟು ಹೋದ್ರು ಅಂತ ಹೇಳ್ತಾಳೆ. ಅವಾಗ ಅಜಿತ್ ಅಪ್ಪನೂ ಕೂಡ, ನಾವು ಮಗ ಅನ್ನೋ ಮಮಕಾರದಲ್ಲಿ ಸುಮ್ಮನೆ ಇದ್ವಿ, ಆದರೆ ತಪ್ಪು ಮಾಡೋ ಇರೋರಿಗೆ ಪಶ್ಚಾತ್ತಾಪ ಇದ್ದೇ ಇರುತ್ತೆ ಅಲ್ವಾ, ಅದಕ್ಕೆ ಅವರೇ ಮನೆ ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ. ಅವಾಗ ಅಜಿತ್ಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಅವಾಗ ಅಪ್ಪು ಕೂಡ ಈ ಎಲ್ಲ ವಿಚಾರ ಅಂಜು ಗೊತ್ತಾದ್ರೆ ಅಂಜುಗೆ ತುಂಬಾನೇ ಖುಷಿ ಆಗುತ್ತೆ ಅಲ್ವಾ ಅಂತ ಹೇಳ್ತಾಳೆ. ಆದರೆ ಆ ಖುಷಿ ತುಂಬ ದಿನ ಇರೋಕೆ ನಾನು ಬಿಡೋದಿಲ್ಲ ಅಂತ ಅಜಿತ್ ಹೇಳ್ತಾನೆ. ಇವಾಗಲೇ ಹೋಗಿ ಭೂಮಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ, ಅವಳೇ ನಿನ್ನನ್ನು ಬೇಡ ಅಂತ ಬಿಟ್ಟೋಗಿದ್ದಾಳೆ, ನೀನು ಯಾಕೋ ಬೇಕು ಅಂತ ಹೋಗ್ತಾ ಇದೀಯ ಅಂತ ಕೇಳಿದಾಗ, ನೀನು ನನಗೆ ಅಕ್ಕ, ನೀನು ಬೇಡ ಅಂತ ನಾನು ಸಂಬಂಧನ ಬಿಟ್ಬಿಡ್ಬೋದು ತಾನೆ ಅಂತ ಕೇಳಿದಾಗ ಮನೆಯವ್ರಿಗೆ ಮತ್ತೆ ಶಾಕ್ ಆಗುತ್ತೆ. ಏನು ನೀನು ಈ ಥರ ಮಾತಾಡ್ತಾ ಇದೀಯಾ, ಅಲ್ಲ ಅತ್ತೆ ಮಗಳು ಸಿಕ್ಕಿದ್ದಾಳೆ ಅನ್ನೋ ಖುಷಿನ ಕಿತ್ಕೊಳ್ತಾ ಇದೆಯಲ್ಲ ಅಂತ ಅಜ್ಜಿ ಹೇಳಿದಾಗ, ನನಗೆ ಭೂಮಿ ಬೇಕು, ಭೂಮಿನ ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅಜಿತ್ತು ಅಲ್ಲಿದ್ದ ಹೊರಡ್ತಾನೆ. ಆವಾಗ ಅಯ್ಯೋ ಮೊಮ್ಮಗಳು ಸಿಕ್ಕಿದ್ದಾಳೆ ಅನ್ನೋ ಖುಷಿನ ಮೊಮ್ಮಗ ಕಿತ್ಕೊಳೋದು ಬೇಡ, ಹೋಗು ಸಂಗೀತ, ಹೋಗಿ ಆರತಿನ ತೊಗೊಂಡು ಬಂದು ಆ ಮನಸ್ವಿನಿನ ಮನೆ ತುಂಬಿಸ್ಕೊ ಅಂತ ಅಜ್ಜಿ ಹೇಳ್ತಾರೆ. ಆವಾಗ ಇಲ್ಲಿ ಸಂಗೀತ ಅಳ್ತಾ ನಿಂತಿರ್ಬೇಕಾದ್ರೆ ಅಪ್ಪು ನಾನೇ ಹೋಗಿ ಆರತಿನ ತೊಗೊಂಡು ಬರ್ತೀನಿ ಅಂತ ಹೇಳ್ತಾಳೆ. ತೊಗೊಂಡು ಬಂದು ಅಶ್ವಿನಿಗೆ ಆರತಿ ಮಾಡಿ ಮನೆ ಒಳಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಇಲ್ಲಿ ಶಾರದಾ ಫೋಟೋ ಹತ್ರ, ನೋಡಮ್ಮ ಅಶ್ವಿನಿ, ನಿಮ್ಮಮ್ಮ ಶಾರದಾ ಅಂತ ಅಜ್ಜಿ ಹೇಳ್ಬಿಟ್ಟು ಶಾರದಾ, ಇವತ್ತು ನೀನು ಮನೆಯಲ್ಲಿ ಇರಬೇಕಿತ್ತು ಕಣೆ, ಇವತ್ತು ಕಳೆದೋಗಿರೋ ನಿನ್ನ ಮಗಳು ಸಿಕ್ಕಿದ್ದಾಳೆ, ಇದನ್ನೇನಾದರೂ ನೀನು ನೋಡಿದರೆ ಅದೆಷ್ಟು ಖುಷಿ ಪಡ್ತಾ ಇದ್ದೀಯೋ ಏನೋ, ಕೊನೆಗೂ ನಿನ್ನ ಮಗಳು ಸಿಕ್ಬಿಟ್ಲು ಕಣೆ ಅಂತ ಅಜ್ಜಿ ಹೇಳ್ತಾ ಇರಬೇಕಾದ್ರೆ ನಮ್ಮ ಮನಸ್ವಿನಿ ನೋಡೋಕೆ ಸೇಮು ಶಾರದಾಕ ಥರನೇ ಇದ್ದಾಳೆ ಅಂತ ದೇವಯಾನಿ ಹೇಳ್ತಾಳೆ. ಅವಾಗ ಎಲ್ಲರೂ ಕೂಡ ಖುಷಿ ಪಡ್ತಾ ಇರಬೇಕಾದ್ರೆ ಶ್ರವಣು ಭಾವ ಹತ್ರ ಹೋಗ್ಬಿಟ್ಟು ಅವ್ರನ್ನ ಹಗ್ ಮಾಡಿ ಕೊನೆಗೂ ನನ್ನ ಶ್ರಮಕ್ಕೆ ಪ್ರತಿಫಲ ಸಿಗೋ ಹಾಗೆ ಮಾಡಿಬಿಟ್ರಿ ಅಂತ ಹೇಳಿದಾಗ, ಅಯ್ಯೋ ಏನೋ ಮಾತಾಡ್ತಾ ಇದೀಯಾ, ಅವಳು ಈ ಮನೆ ಮಗಳು ಕಣೋ, ಅವಳನ್ನ ಕಾಪಾಡ್ಕೊಳ್ಳೋದು ನಮ್ಮದು ಕರ್ತವ್ಯ ಅಂತ ಹೇಳಿದ ತಕ್ಷಣ ಮನೆಯವರೆಲ್ಲರೂ ಕೂಡ ಫುಲ್ ಖುಷಿ ಆಗ್ಬಿಡ್ತಾರೆ. ಆವಾಗ ಅಜ್ಜಿ ಪಲ್ಲವಿ ಪಲ್ಲವಿ ಎಲ್ಲೇ ಇದೆಯಾ ಬಾರೆ ಅಂತ ಕರೀತಾರೆ. ನೋಡು ಇವತ್ತು ಹಬ್ಬದ ಅಡುಗೆ ಆಗಬೇಕು, ನನಗೆ ನನ್ನ ಮೊಮ್ಮಗಳು ಸಿಕ್ಕಿದ್ದಾಳೆ, ಬೇಗ ಬೇಗ ಅಡುಗೆ ಮಾಡು ಅಂತ ಹೇಳ್ತಾರೆ. ಅದೇ ಟೈಮಿಗೆ ಭೂಮಿ ಕೂಡ ಇಲ್ಲಿಗೆ ಬರ್ತಾಳೆ. ಬಂದಿದ ತಕ್ಷಣ ಭೂಮಿನ ನೋಡಿಬಿಟ್ಟು, ಯಾಕೆ ಭೂಮಿ ಇಷ್ಟೊಂದು ಸೊರ್ಗೋಗಿದೆಯಾ, ನನಗೆ ಗೊತ್ತಿತ್ತು ಕಣೆ, ಒಂದಲ್ಲ ಒಂದು ದಿನ ಈ ಪರಿಸ್ಥಿತಿಯಲ್ಲಿ ಈ ಮನೆಗೆ ಬರ್ತೀಯ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ನೋಡ್ದ ಕೊನೆಗೂ ಕೂಡ ನೀನು ಯಾವ ಥರ ಆಗಿದೆಯಾ, ಬಾರೆ ಊಟ ಮಾಡು, ಎಷ್ಟು ಸ್ವರ್ಗೋಗಿದೆಯಾ ನೋಡು ಅಂತ ಹೇಳಿದಾಗ ಭೂಮಿ ಬೇಡ ಅಂತ ಹೇಳ್ಬಿಟ್ಟು ಹೋಗಿ ಸೋಫಾ ಹತ್ರ ಕೂತಿರ್ತಾಳೆ. ನೋಡು ನೀನಿವಾಗ ಮನೆ ಬಿಟ್ಟು ಬಂದು ಒಳ್ಳೆ ಕೆಲಸನೇ ಮಾಡಿದೆ, ಆ ದೇವಯಾನಿ ಮೇಡಮು ಕರೆಕ್ಟ್ ಕೆಲಸನೇ ಮಾಡಿದ್ದಾರೆ, ದುಡ್ಡಿರೋರಿಗೆ ಮಾನ ಮರ್ಯಾದೆ ಏನು ಅಂದರೆ ಗೊತ್ತಿರಲ್ಲ ಕಣೆ, ಅವ್ರ ಮಾತಿನಿಂದ ನಮ್ಗೆ ಎಷ್ಟು ನೋವಾಗುತ್ತೆ ಅನ್ನೋದು ಕೂಡ ಅವ್ರಿಗೆ ಅರ್ಥ ಆಗೋದಿಲ್ಲ. ನೋಡು ಇನ್ಮೇಲೆ ನೀನು ಯಾವುದೇ ಕಾರಣಕ್ಕೂ ಆ ಮನೆಗೆ ಹೋಗ್ಬೇಡ, ಸಾಹೇಬ್ರೆ ಬಂದು ಕರೆದ್ರೂ ಕೂಡ ನೀನು ಆ ಮನೆಗೆ ಹೋಗ್ಬೇಡ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಈ ಕಡೆ ಅಜಿತ್ ಸತ್ಯಣ್ಣ ಇಬ್ಬರು ಕೂಡ ಭೂಮಿನ ಹುಡ್ಕೊಂಡು ಆ ಮನೆಗೆ ಬಂದಿರ್ತಾರೆ. ನೋಡು ಸಾಹೇಬ್ರೆ ಬಂದು ಕರೆದ್ರೂ ಕೂಡ ನೀನು ಹೋಗ್ಬೇಡ ಅಂತ ಹೇಳಿದ ತಕ್ಷಣ ಅಲ್ಲಿಗೆ ಅಜಿತ್ ಬಂದು ಯಾಕೆ ಹೋಗ್ಬಾರ್ದು ಅಂತ ಕೇಳ್ತಾನೆ. ಆವಾಗ ಭೂಮಿಗೆ ಫುಲ್ ಶಾಕ್ ಆಗ್ಬಿಡುತ್ತೆ. ಅಗ್ರಿಮೆಂಟು ಇನ್ನೂ ಮುಗ್ದಿಲ್ಲ, ಭೂಮಿ ಇವಾಗಲೂ ಕೂಡ ನನ್ನ ಹೆಂಡ್ತಿ ಅಂತ ಅಜಿತ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡ್ಬಿಟ್ಟು ಭೂಮಿಗೆ ಮತ್ತೆ ಸತ್ಯಣ್ಣಗೆ ಇಬ್ಬರಿಗೂ ಶಾಕ್ ಆಗುತ್ತೆ.
ಅವಳಿಗೆ
ನಿಮ್ಮ ಮಾನದ ಬಗ್ಗೆ ಎಷ್ಟು ಗೊತ್ತೋ ಅವಳ ಪ್ರಾಣನ ಕಾಪಾಡೋದ್ರ ಬಗ್ಗೆ ನನಗೂ ಅಷ್ಟೇ ಗೊತ್ತು ಅಂತ ಹೇಳ್ತಾನೆ. ಅವಳ ಮೇಲೆ ಬಂದಿರೋ ಕಳಂಕನ ನಾನು ದೂರ ಮಾಡ್ತೀನಂತ ಮಾತು ಕೊಟ್ಟಿದ್ದೀನಿ, ಅದು ನಾ ಮಾಡೇ ಮಾಡ್ತೀನಿ ಅಂದಿದ ತಕ್ಷಣ ನೋಡಿ ಸಾಹೇಬ್ರೆ, ಚುಚ್ಚೋ ಚಾಕುನಿದ್ದ ಹೇಗಾದರೂ ತಪ್ಪಿಸ್ಕೋಬೋದು, ಆದರೆ ಮಾತಿನ ಮೇಲೆ ಮಾತನ್ನ ಆಡಿ ಅವಳ ಮನಸ್ಸನ್ನ ನೋಯಿಸ್ತಾ ಇದ್ದಾರೆ ಅಲ್ವಾ, ಅವ್ರ ಬಾಯಿನ ಯಾವತ್ತೂ ಕೂಡ ಮುಚ್ಚೋಕ್ಕಾಗೋದಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ನಾನು ಮಾತ್ರ ಆ ಭೂಮಿನ ಮನೆ ಕಳಿಸೋದಿಲ್ಲ ಅಂದಿದ ತಕ್ಷಣ ಯಾಕೆ ಕಳಿಸೋದಿಲ್ಲ ಅಂತ ಅಜಿತ್ ಕೂಡ ತುಂಬಾ ವಾದ ಮಾಡ್ತಾನೆ. ನೋಡು ಭೂಮಿ, ಇವಾಗ ನೀನು ಆಗಿರೋದನ್ನೆಲ್ಲ ಮರೆತು ನನ್ನ ಜೊತೆ ಬಾ ಅಂತ ಹೇಳಿದ ತಕ್ಷಣ ಇಲ್ಲ, ಅವಳಿಗೆ ಆ ಮನೇಲಿ ಅದೇನು ಕಷ್ಟ ಆಗ್ತಾ ಇದೆಯೇನೋ ಏನೋ, ಎಷ್ಟು ಮಾತಾಡ್ತಾ ಇರ್ಬೋದೋ ಏನೋ, ಅದರಿಂದ ಅವಳ ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ, ಅವಳು ಅಲ್ಲಿರೋದು ಸರಿಯಲ್ಲ ಅಂತ ಹೇಳಿದ ತಕ್ಷಣ ಆ ಮನೇಲಿ ಏನೇ ಮಾತಾಡಿದ್ರು ಕೂಡ ಅದನ್ನು ನಾನು ಸರಿ ಮಾಡ್ತೀನಿ.
ಹೇಳು.
ಭೂಮಿ, ನಿನಗೆ ಯಾರು ಏನು ಮಾತಾಡಿದ್ರು ಅಂತ ಅಜಿತ್ ಕೇಳಿದ ತಕ್ಷಣ ಈ ಕಡೆ ಭೂಮಿ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ಬಿಟ್ಟು, ಇಲ್ಲ ಸಾಹೇಬ್ರೆ, ಯಾರು ನನಗೇನು ಹೇಳಿಲ್ಲ, ಯಾರು ನನಗೇನು ಮಾತಾಡಿಲ್ಲ ಅಂತ ಭೂಮಿ ಅಳ್ತಾ ಹೇಳ್ತಾ ಇರ್ತಾಳೆ. ಆವಾಗ ಆಗಿದ್ರೆ ಸರಿ, ಇವಾಗ ನೀನು ನನ್ನ ಜೊತೆ ಬಾ ಅಂತ ಹೇಳ್ಬಿಟ್ಟು ಭೂಮಿನ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಲಕ್ಷ್ಮಿ ಅಡ್ಡ ನಿಂತ್ಕೊಂಡು, ಇಲ್ಲ ಸಾಹೇಬ್ರೆ, ಅವಳು ಸುಳ್ಳು ಹೇಳ್ತಾ ಇದ್ದಾಳೆ, ಅವಳಿಗೆ ಆ ಮನೆಯಲ್ಲಿ ಇರೋಕ್ಕಾಗ್ತಾ ಇಲ್ಲ, ಆ ಮನೆಯಲ್ಲಿ ಮಾತಾಡೋರ್ನ ಮಾತಾಡ್ತಾ ಇರೋ ಮಾತನ್ನ ಕೇಳಿಸ್ಕೊಂಡು ಅವಳು ತುಂಬಾ ಸೊರ್ಗೋಗ್ತಾ ಇದ್ದಾಳೆ. ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ನೀವು ಅವಳನ್ನ ಬಿಟ್ಬಿಡಿ ಅಂತ ಹೇಳಿದಾಗ ಈ ಕಡೆ ಸತ್ಯಣ್ಣ ಆಗಿದ್ರೆ ಏನು ನಿಮ್ಮ ಮಾತಿನ ಅರ್ಥ? ಭೂಮಿ ಇಲ್ಲಿದ್ದರೆ ಎಲ್ಲರೂ ಕೂಡ ಅವಳನ್ನ ಒಳ್ಳೆಯವಳು ಅಂತ ಅಂದ್ಕೊಳ್ತಾರೆ ಅಂದ್ಕೊಂಡಿದ್ದೀರಾ? ಆಪದನ ಹೊತ್ಕೊಂಡು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಭೂಮಿಗೆ ಅಂತಾರೆ ತಾನೇ ಅಂದಾಗ, ಆಗಿದ್ರೆ ಸತ್ಯಣ್ಣ ನಿಮಗೂ ಕೂಡ ಒಬ್ಬ ಸ್ವಂತ ತಂಗಿ ಇದ್ದು ಅವಳಿಗೆ ಇದೇ ಗತಿ ಬಂದಿದ್ರೆ ಏನು ಮಾಡ್ತಾ ಇದ್ರಿ? ನೀವು ಕೂಡ ನಾಲ್ಕು ಜನದ ನಡುವೆನ ಅವಳನ್ನ ಬದುಕೋಕೆ ಬಿಡ್ತಾ ಇದ್ರ? ಪಾಪ ಭೂಮಿ ಎಷ್ಟೆಲ್ಲ ಅವಮಾನ ಮಾಡಿಸ್ಕೊಳ್ತಾ ಇದ್ದಾಳೆ, ಅದೆಲ್ಲ ಯಾಕೆ ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ ಅಂತ ಹೇಳಿದ ತಕ್ಷಣ, ನೋಡಿ ಸಾಹೇಬ್ರೆ, ಅವಳ ಪ್ರಾಣಕ್ಕೆ ಏನಾದರೂ ಅಪಾಯ ಆದರೆ ನನ್ನ ಪ್ರಾಣ ಕೊಟ್ಟಾದರೂ ಕಾಪಾಡ್ಕೊಳ್ತೀನಿ, ಆದರೆ ನಿಮ್ಮ ಕೈ ಮುಗ್ದು ಬೇಡ್ಕೊಳ್ತೀನಿ, ಅವಳ ಮೇಲೆ ಬಂದಿರೋ ಕಳಂಕನ ಹೇಗಾದರೂ ಮಾಡಿ ಹೋಗ್ಸ್ಬಿಡಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿನೂ ಕೂಡ ಅಳ್ತಾ ಇರಬೇಕಾದ್ರೆ ಅಜಿತು ಇಲ್ಲಿ ಭೂಮಿ ಕೈನ ಬಿಟ್ಬಿಡ್ತಾನೆ. ಕೋಪ ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಸಾಹೇಬ್ರೆ ಅಂತ ಕರೀತಾಳೆ. ಅವಾಗ ಅಜಿತ್ ಮತ್ತೆ ವಾಪಸ್ ಬಂದು ನಿಂತ್ಕೊಂಡಿದ್ದ ತಕ್ಷಣ, ಇದರಲ್ಲಿ ನಿಮ್ಮ ಮನೆಯವ್ರದ್ದು ಏನೂ ತಪ್ಪಿಲ್ಲ, ನಿಮ್ಮ ಮನೆಯವ್ರ ಮೇಲೆ ಕೋಪ ಮಾಡ್ಕೊಳಕ್ಕೆ ಹೋಗಬೇಡಿ, ನಾನು ಅಲ್ಲಿದ್ದಾಗ ಸಹಜವಾಗಿ ಅವ್ರಿಗೆ ನನ್ನ ಮೇಲೆ ಕೋಪ ಬರ್ತಾ ಇತ್ತು, ಅದಕ್ಕೆ ಅವರು ಮಾತಾಡ್ತಾ ಇದ್ರು ಅಷ್ಟೇ. ಆದರೆ ನಾನು ಅಲ್ಲಿ ಹೋಗೋದಕ್ಕೂ ನನ್ನ ಮೇಲೆ ಕಳಂಕ ಬರೋದಕ್ಕೂ ಯಾರೂ ನಿಮ್ಮ ಮನೆಯವರು ಕಾರಣ ಅಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಮನೆಯವ್ರ ಮೇಲೆ ಕೋಪ ಮಾಡ್ಕೊಳ್ಬೇಡಿ ಅಂತ ಭೂಮಿ ತುಂಬ ಬೇಜಾರು ಮಾಡಿಕೊಂಡು ಅಜಿತ್ ಹತ್ರ ಹೇಳ್ತಾಳೆ. ಅಜಿತ್ ತುಂಬ ಬೇಜಾರು ಮಾಡಿಕೊಂಡು ಅಲ್ಲಿದ್ದ ಹೊರಟು ಬಿಡ್ತಾನೆ. ಅದೇ ಟೈಮ್ಗೆ ಈ ಕಡೆ ಅಂಜು ಅಂತೂ ಫುಲ್ ಕೋಪ ಮಾಡಿಕೊಂಡು ರೂಮಲ್ಲಿರೋ ಬೆಡ್ಡು ದಿಂಬು ಎಲ್ಲನೂ ಕೂಡ ಕಿತ್ತು ಕಿತ್ತು ಬಿಸಾಕ್ತಾ ಇರ್ತಾಳೆ. ದೇವಯಾನಿ ಕೂಡ ಅಲ್ಲೇ ಕುತ್ಕೊಂಡು ನೋಡ್ತಾ ಇರ್ತಾಳೆ. ಆವಾಗ ಅಂಜು ಅವ್ರ ಅಮ್ಮನ ನೋಡ್ಬಿಟ್ಟು, ಅಮ್ಮ ನೀನೇನು ನೋಡ್ತಾ ಇದೀಯ ಅಂದಾಗ, ಏನಿಲ್ಲ ಅಂಜು, ನೀನು ಫ್ರಸ್ಟ್ರೇಷನಲ್ಲಿ ಎಲ್ಲನೂ ಕೂಡ ಕಿತ್ತು ಕಿತ್ತು ಹಾಕ್ತಾ ಇದ್ದೆ ಅಲ್ವಾ, ಅದನ್ನು ಕೌಂಟ್ ಮಾಡ್ತಾ ಇದ್ದೆ ಅಂತ ಹೇಳಿದಾಗ, ನನಗೆ ಇವಾಗ ತುಂಬಾ ಕೋಪ ಬಂದಿದೆ, ನೀನು ಇಲ್ಲಿದ್ದ ಆಚೆ ಹೋಗಮ್ಮ ಅಂತ ಹೇಳ್ತಾಳೆ. ಅಂಜು ಸ್ವಲ್ಪ ನನ್ನ ಮಾತು ಕೇಳು ಅಂತ ದೇವಯಾನಿ ಹೇಳಿದಾಗ, ನಾನು ಯಾರ ಮಾತು ಕೇಳೋದಿಲ್ಲ, ನೋಡ್ದಮ್ಮ ಮನೆಯವರೆಲ್ಲರೂ ಕೂಡ ಅವಳನ್ನೇ ಈ ಮನೆ ವಾರಸ್ದಾರಿ ಅನ್ನೋ ಥರ ಮಾಡ್ತಾ ಇದ್ದಾರೆ, ಅಲ್ಲ ಪಕ್ಕದಲ್ಲಿ ನಾನು ಇದ್ದೀನಿ ಅಂತ ಒಬ್ಬರು ಕೂಡ ನನ್ನನ್ನು ಕೇರ್ ಮಾಡ್ತಾ ಇಲ್ಲ. ಇಲ್ಲಮ್ಮ, ಯಾವುದೇ ಕಾರಣಕ್ಕೂ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಅಮ್ಮ ನಿನ್ನ ಹತ್ರ ಗನ್ನಿತ್ತು ಅಲ್ವಾ, ಗನ್ನೆಲ್ಲಿ ಹೇಳಮ್ಮ, ಗನ್ ಬೇಕು ನನಗೆ, ನಿನ್ನ ಅಜಿತ್ನ ಬಿಟ್ಟು ಇನ್ನು ಉಳ್ದೋರು ಎಲ್ಲರನ್ನೂ ಕೂಡ ಸಾಯಿಸ್ಬಿಡ್ತೀನಿ, ನನಗೆ ಗನ್ ಬೇಕು ಅಂತ ಗನ್ನ ಹುಡುಕ್ತಾ ಇರ್ತಾಳೆ. ಗನ್ನು ಸಿಗ್ತಾನೆ ಇರಲ್ಲ. ದೇವಯಾನಿ ಎಷ್ಟು ಕೇಳ್ಕೊಂಡ್ರೂ ಕೂಡ ಇಲ್ಲಿ ಅಂಜು ಅವ್ರ ಮಾತನ್ನ ಕೇಳ್ತಾನೆ ಇರಲ್ಲ. ಅವಾಗ ಅಂಜುನ ಕರೆದ್ಬಿಟ್ಟು ಜೋರಾಗಿ ಕೆನ್ನೆಗೆ ಬಾರಿಸ್ಬಿಡ್ತಾಳೆ ದೇವಯಾನಿ. ಅವಾಗಿದ್ದ ಹೇಳ್ತಾ ಇದ್ದೀನಿ, ನನ್ನ ಮಾತನ್ನೇ ಕೇಳಿಸ್ಕೊಳ್ತಾ ಇಲ್ಲ, ನೀನು ಎಲ್ಲರನ್ನೂ ಕೊಲೆ ಮಾಡಿ ಜೈಲಲ್ಲಿ ಹೋಗಿ ಕುತ್ಕೊಳ್ಳೋದಕ್ಕೆ ನಾನು ಡೂಪ್ಲಿಕೇಟ್ ಮನಸ್ವಿನಿನ ಸೃಷ್ಟಿ ಮಾಡಿರೋದು ಅಂತ ಇರೋ ಸತ್ಯನೇ ಹೇಳ್ಬಿಡ್ತಾರೆ. ಅವಾಗ ಅದನ್ನು ಅಂಜು ಕೇಳಿಸ್ಕೊಂಡು ಫುಲ್ ಶಾಕ್ ಆಗಿಬಿಡ್ತಾಳೆ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಇಲ್ಲಿ ಅತ್ತೆ ಅವರ ಸಂಗೀತ ಇದ್ದಾರೆ ಅಲ್ವಾ, ಅವರು ಭೂಮಿಗೆ ಕಾಲ್ ಮಾಡಿರ್ತಾರೆ. ಯಾಕಮ್ಮ ಭೂಮಿ ಮನೆಗೆ ಬರಲಿಲ್ಲ ಅಂದಿದ ತಕ್ಷಣ, ನಾನು ನಿಜವಾಗ್ಲೂ ಆ ಮನೆಗೆ ಬಂದೇ ಬರ್ತೀನಿ ಅತ್ತೆ, ನಾನು ತಪ್ಪು ಮಾಡಿಲ್ಲ ಅಂತ ಎಷ್ಟು ನನ್ನ ಮೇಲೆ ನಂಬಿಕೆ ಇದೆನೋ ಅದು ನಾನು ನಿಮ್ಮ ಮಗ ನನ್ನ ಮೇಲೆ ಬಂದಿರೋ ಕಳಂಕನ ತೆಗ್ದೇ ತೆಗಿತಾರೆ ಅನ್ನೋವಷ್ಟು ನಂಬಿಕೆ ಕೂಡ ಇದೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಮತ್ತೆ ಆ ಮನೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಭೂಮಿ ಕಾಲ್ನ ಕಟ್ ಮಾಡ್ತಾಳೆ. ಹಾಗೆ ಇಲ್ಲಿ ಭೂಮಿನ ಅಜಿತ್ ಮಿಸ್ ಮಾಡಿಕೊಂಡು, ಅಜಿತ್ ಭೂಮಿನ ಮಿಸ್ ಮಾಡಿಕೊಂಡು ಇಬ್ಬರು ಕೂಡ ನೆನ್ಪು ಮಾಡಿಕೊಂಡು ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಸೊ ಇದಿಷ್ಟು ಈ ನಾಳಿನ ಸಂಚಿಕೆ. Thank you so much everyone.